ದಾಸಶ್ರೇಷ್ಠ ಸಂತಕವಿ ಕನಕದಾಸರ ಐನೂರ ಮೂವತ್ತೇಳನೆಯ ಜಯಂತಿಯ ನಿಮಿತ್ತ ಬೀಳಗಿಯಲ್ಲಿಂದು ಕನಕದಾಸರ ಪುತ್ಥಳಿಗೆ ಮಾಜಿ ಸಚಿವ ಎಸ್ಆರ್ ಪಾಟೀಲ್ ರವರು ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿದರು. ಈ ವೇಳೆ ಶಾಸಕ ಜಿಟಿ ಪಾಟೀಲ್, ವಿಧಾನ ಪರಿಷತ್ ಸದಸ್ಯ hrNirani, ಸತ್ಯಪ್ಪ ಮೇಲ್ನಾಡ, ಸ್ವಾಮಿ ವಿವೇಕಾನಂದ ಸಮೂಹ ಸಂಸ್ಥೆಯ ಅಧ್ಯಕ್ಷ ಎಂಎನ್ ಪಾಟೀಲ್ ಸೇರಿದಂತೆ ಎಲ್ಲಾ ಸಮಾಜದ ಬಾಂಧವರು, ಅಧಿಕಾರಿಗಳು ಉಪಸ್ಥಿತರಿದ್ದರು. ಹೊಸ ಮೊಬೈಲ್ ಖರೀದಿಸಬೇಕು ಅನ್ಕೊಂಡಿದ್ದೀರಾ? ಹಾಗಾದ್ರೆ ಬನ್ನಿ ವಿಕೆ ಮೊಬೈಲ್ ಶಾಪ್ಗೆ. ದಸರಾ ಹಾಗೂ ದೀಪಾವಳಿ ಹಬ್ಬಕ್ಕೆ ವಿಶೇಷ ಕೊಡುಗೆಗಳನ್ನು ನೀಡ್ತಿದೆ V K mobile shop. Samsung, Vivo, Oppo, Realme, Redmi, Motorola, OnePlus, iPhone ಸೇರಿದಂತೆ ಎಲ್ಲಾ ರೀತಿಯ ಬ್ರಾಂಡೆಡ್ ಮೊಬೈಲ್ಗಳು ನಮ್ಮಲ್ಲಿ ಲಭ್ಯ. ಪ್ರತಿಯೊಂದು ಮೊಬೈಲ್ ಖರೀದಿಯೊಂದಿಗೆ ವಿಶೇಷ ಉಡುಗೊರೆಗಳಾದ smart watch, earbuds, mobile cover, screen ಗಾರ್ಡ್ಗಳನ್ನು ಪಡೆಯಿರಿ. ಮೊಬೈಲ್ ರಿಪೇರಿಯನ್ನು ಮಾಡಿಕೊಡಲಾಗುತ್ತೆ. ಉತ್ತಮ ಸೇವೆಗೆ ವಿಕೆ ಮೊಬೈಲ್ ಶಾಪ್ ಗ್ರಾಹಕರ ಮನೆ ಮಾತಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವಿಕೆ ಮೊಬೈಲ್ಸ್, ವಿಕ್ಕಿ ಎಂಟರ್ಪ್ರೈಸಸ್ ಮತ್ತು ಐಡಿಬಿಐ ಬ್ಯಾಂಕ್ ಹತ್ತಿರ, Shivaji circle, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.